ಜಯಂತ್ಯೋತ್ಸವಕ್ಕೆ ಆಗಮನಿಸಿರುವಂತಹ ಎಲ್ಲರಿಗೂ ಕೂಡ ಈ ಕೆಂಪೇಗೌಡ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ಏನು ಸರಳತೆಯಿಂದ ಸಜ್ಜನೆಯಿಂದ ಮಾಡುತ್ತಾ ಇದ್ದೀರಾ ಈ ಕೆಂಪೇಗೌಡ ಜಯಂತಿ ತಾಲೂಕಿನಾದ್ಯಂತ ಎಲ್ಲ ಕಡೆ ಕೂಡ ತುಂಬಾ ಚೆನ್ನಾಗಿ ಸರಳವಾಗಿ ಮಾಡಿದ್ದಾರೆ ಅಂತ ಈಗಾಗಲೇ ನಮಗೆಲ್ಲ ಮಾಹಿತಿ ಬಂದಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು ನಾವು ನೆಕ್ಸ್ಟ್ ಮಂತ್ ಅಲ್ಲಿ ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕಂತ ನಾವು ಅನ್ಕೊಂಡಿದೀವಿ. ಆ ಸಮಯದಲ್ಲಿ ತಾವೆಲ್ಲರೂ ಕೂಡ ತಾಲೂಕು ಆದ್ಯಂತ ಎಲ್ಲರೂ ಕೂಡ ಸಹಕಾರದಿಂದ ತಮ್ಮ ಸಹಮತವನ್ನು ಕೊಟ್ಟು ವಿಜೃಂಭಣೆಯಿಂದ ಕೆಂಪೇಗೌಡ ಜಯಂತಿಯನ್ನು ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಈ ಮುಂದಿನ ದಿನಗಳಲ್ಲಿ ಏನು ಕೆಂಪೇಗೌಡ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋದರ ಮುಖಾಂತರ ತಾಲೂಕಾದ್ಯಂತ ಈ ಕೆಂಪೇಗೌಡರು ಏನು ಸೇವೆ ಮಾಡಿದ್ದಾರೆ, ಎಲ್ಲ ರಾಜ್ಯಾದ್ಯಂತ ಜಿಲ್ಲೆಯಂತಹ ಅಂತ ಜನಗಳಲ್ಲಿ ನಾವು ಕೂಡ ಒಂದು ಸಣ್ಣದಾಗಿ ಸಹಾಯ ಮಾಡುವಂತಹ ನಮ್ಮ ತಾಲೂಕಿನಲ್ಲಿ ಜನಗಳು ಬೆಳೆದು ಸಹಾಯ ಮಾಡೋಕ್ಕೆ ಮುಂದೆ ಬರಬೇಕು. ಕೆಂಪೇಗೌಡರ ರೀತಿಯಲ್ಲಿ ನಾವು ಮಾಡೋಕ್ಕಾಗದೇ ಇರ್ಬೋದು ಆಡಳಿತ, ಅದರಲ್ಲಿ ನಮ್ಮ ಈಗ ಏನು ದೀಕ್ಷೆಯಿಂದ ಆಡಳಿತವನ್ನು ಕೊಡುವಂತ ಬಂದಿರುವಂತ ಅಧಿಕಾರಿಗಳು ಕೂಡ ಮುಂದಿನ ದಿನಗಳಲ್ಲಿ ಆ ಕೆಂಪೇಗೌಡರನ್ನ ರೂಢಿಸಿಕೊಂಡು ಮುಂದಿನ ದಿನಗಳಲ್ಲಿ ತಾಲೂಕಿಗೆ ಒಳ್ಳೆಯ ಆಡಳಿತ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಕೆಂಪೇಗೌಡ ಜಯಂತಿಗೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಭಾವಿಸುತ್ತಾ ಈ ಎರಡು ಮಾತುಗಳು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು.